सभ्योने राम राम। समस्त S S K समाज बांधवोने भी राम राम। આજનો વિષય काय कतरा दसरा उत्सवनु ವೇಳಾಪಟ್ಟಿ बोलस ಇಳಕಲ್ मध्ये होवानु। ಶ್ರೀ ಶಾಲಿವಾಹನ ಶಕ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಸು ನಾಮ ಸಂವತ್ಸರ ಅಶ್ವಿನ ಮಾಸ ಶುಕ್ಲ ಪಕ್ಷ ಪ್ರತಿಪದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಘಟಸ್ಥಾಪನೆ ಮುಂಜಾನೆ ಆರು ಗಂಟೆ ಹದಿನೇಳರಿಂದ ಏಳು ಗಂಟೆ ನಲವತ್ತೆಂಟು ನಲವತ್ತೆಂಟರವರೆಗೆ ಅಮೃತಗಳಿಗೆ ಘಟಸ್ಥಾಪನೆ ನೆರವೇರುವುದು. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಘಟಸ್ಥಾಪನೆ ಪ್ರತಿಪದ. ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಮೋಹಿನಿ ಅವತಾರ ಬಿದಿಗಿ. ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಪಾಂಡುರಂಗ ಅವತಾರ ತದಗಿ. ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಶ್ರೀರಾಮ ಅವತಾರ ಚೌತಿ. ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಮಹಾಲಕ್ಷ್ಮಿ ಅವತಾರ ಪಂಚಮಿ. ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ವೆಂಕಟೇಶ ಅವತಾರ ಷಷ್ಠಿ. ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ತುಳಜಾಭವಾನಿ ಅವತಾರ ಸಪ್ತಮಿ. ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಸರಸ್ವತಿ ಅವತಾರ ಸಪ್ತಮಿ. ಸಿ- ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದುರ್ಗಾಷ್ಟಮಿ ಅಷ್ಟಮಿ. ದಿನಾಂಕ ಒಂಬತ್ತು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಕಂಡೆ ಪೂಜೆ ನವಮಿ. ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ವಿಜಯದಶಮಿ ದಶಮಿ. ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಶಶಿ ಬಿಡುವುದು ತ್ರಯೋದಶಿ. ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಹುಣ್ಣಿಮೆ ಪೂರ್ಣಿಮಾ. ಇದೇ ರೀತಿಯಾಗಿ ಇಳಕಲ್ ನಗರದಲ್ಲಿ ಹಮಾರ ಸಮಾಜನು ದಸರಾನು ಉತ್ಸವ ಹೋತು. ಸಭ್ಯವನ್ನೇ ರಾಮ್ ರಾಮ್.